ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನಮ್ಮ ಮನೆ ಪಕ್ಕ ಒಂದು ಸಣ್ಣ ತೋಡು, ಆಮೇಲೆ ಹೊಳೆ ಹಾಗೆ ಗದ್ದೆ ಎಲ್ಲ ಇದೆ. ಆ ಕಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳಿ ನಾನು ಹಸ್ಬೆಂಡ್ ಮಕ್ಕಳು ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ಇದೊಂದು ಸಣ್ಣ ತೋಡು. ಈ ತೋಡಲ್ಲಂತೂ ಮೊನ್ನೆ ಜೋರು ಮಳೆಗೆ ತುಂಬಾ ನೀರಿತ್ತು. ಇವತ್ತು ಸ್ವಲ್ಪ ಮಳೆ ಕಡಿಮೆ ಇದೆ ಅಲ್ವಾ, ಹಾಗಾಗಿ ನೀರು ಕೂಡ ಕಮ್ಮಿ ಆಗಿದೆ. ನೋಡಿ, ಈ ಕಡೆ ಗದ್ದೆ, ಈ ಗದ್ದೆ ಸೈಡಲ್ಲಿ ಒಂದು ಕಾಲು ದಾರಿ ಇದೆ. ಈ ಕಾಲು ದಾರಿಗಾಗಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಮಳೆಗಾಲದಲ್ಲಂತೂ ನಾವು ಒಂದ್ಸಲನಾದರೂ ಈ ಕಡೆ ಬರ್ತಾ ಇರ್ತೀವಿ. ತುಂಬ ಖುಷಿ ಆಗ್ತಾ ಇರುತ್ತೆ ಮಳೆಯಲ್ಲಿ ಬರಲಿಕ್ಕೆ. ಇವತ್ತು ಸ್ವಲ್ಪ ಮತ್ತೆ ಮಳೆ ಕೂಡ ಕಮ್ಮಿ ಇದೆ ಅಲ್ವಾ, ಹಾಗಾಗಿ ಬಂದಿದ್ದೀವಿ ನಾವು. ನೋಡಿ, ಮಕ್ಕಳು ಓಡ್ತಾನೇ ಇದ್ದಾರೆ. ಈ ಪ್ಲೇಸ್ ಅಂತೂ ತುಂಬಾ ಖುಷಿ ಕೊಡುತ್ತೆ. ನೋಡಿ, ಎಲ್ಲೇ ನೋಡಿದರೂ ಹಚ್ಚ ಹಸಿರಿನಿಂದ ಕೂಡಿದೆ. ಇಲ್ಲೇ ನಿಂತ್ಕೊಂಡು ಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಇಲ್ಲೊಂದು ಸಲ ನೋಡಿ ನನ್ನ ಅವಸ್ಥೆ ಏನಾಗಿದೆ ಅಂತ. ಸ್ಲಿಪ್ಪರ್ ಬಂದು ಮಣ್ಣೊಳಗಡೆ ಸೇರಿಕೊಂಡಿದೆ. ಅಂದರೆ ಮಣ್ಣು ತುಂಬ ಸ್ಮೂತ್ ಇದೆ ಅಲ್ವಾ, ನಾವು ಎಲ್ಲಿ ಕಾಲಿಟ್ಟರೂ ಕಾಲು ನೋಡಿ, ನನ್ನ ಕಾಲು ಮಣ್ಣೊಳಗಡೆನೇ ಹೋಗ್ತಾ ಇದೆ. ಅಂದರೆ ಕಾಲಲ್ಲಿ ಸ್ಲಿಪ್ಪರ್ನ ವಾಪಸ್ ತಗೊಂಡ್ರೆ ಸ್ಲಿಪ್ಪರ್ ಕಟ್ಟಾಗಿ ಹೋಗುತ್ತೆ. ಹಾಗೆ ನಾನು ಅದನ್ನು ಕೈಯಲ್ಲಿ ತೆಗಿತಾ ಇದ್ದೀನಿ. ನನ್ನ ಮಕ್ಕಳು ಹೇಗೆ ಹೋದರೆ ಏನೋ ಈ ಕಡೆ. ಅಪ್ಪ, ಈ ಜಾಗದಲ್ಲಂತೂ ಹೋಗಲಿಕ್ಕೆ ತುಂಬ ಭಯ ಆಗುತ್ತೆ. ನೋಡಿ, ನನ್ನ ಮಗ ಮೆಲ್ಲೆ ಹೋಗ್ತಾ ಇದ್ದಾನೆ. ನಾನು ಹೋಗ್ಲಿಕ್ಕಂತೂ ಸ್ವಲ್ಪ ಟೈಮ್ ತಗೊಂಡೆ.
ಇಪ್ಪಮ್ಮ. ಇಲ್ಲಿ ನೋಡಿ, ನನ್ನ ಮಕ್ಕಳಿಬ್ಬರು ಸೀಬೆಕಾಯಿ ಕೊಯ್ತಾ ಇದ್ದಾರೆ. ಇವನೊಬ್ಬ ಓಡಿ ಬರ್ತಾ ಇದ್ದಾನೆ ಈಗ. ಇಲ್ಲಿ ನೋಡಿ ಹಳಸಿನಕಾಯಿ, ಈ ಗಿಡದಲ್ಲಿ ಹಳಸಿನಕಾಯಿ. ಅಂದರೆ ಇದು ನೋಡಲಿಕ್ಕೆ ಹಳಸಿನಕಾಯಿ ಥರನೇ ಇದೆ, ಆದರೆ ಹಳಸಿನಕಾಯಿ ಅಲ್ಲ ಇದು. ನೋಡಿ, ಇಲ್ಲೊಂದು ಸಣ್ಣ ಹೊಳೆ ಇದೆ. ಇಲ್ಲೂ ಕೂಡ ಇದ್ರ ಮೇಲೆ ನಡ್ಕೊಂಡು ಹೋಗ್ಬೇಕಿದ್ರೆ ಏನೋ ಒಂಥರ ಭಯ ಅಪ್ಪ. ಅಂದರೆ ತಲೆ ಸುತ್ತೋ ಥರ ಆಗ್ತಾ ಇರುತ್ತೆ, ಎಲ್ಲೋ ಬಿದ್ದುಬಿಡ್ತೀನೇನೋ ಅಂತ ಅನಿಸುತ್ತೆ. ನೋಡಿ, ನೀರು ಕೂಡ ತುಂಬಾ ಇದೆ ಇಲ್ಲಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.